ಟಿಕೆಟ್ ಮೊತ್ತ ರೂಪಾಯಿ 3,500 ಒಬ್ಬರಿಗೆ. ಜಂಬೂ ಸವಾರಿ ಮಾತ್ರ ಅವಕಾಶ ಇರುತ್ತೆ. ಹಿಂದೆ 3,000 ಇತ್ತು, ಈಗ 3,500 ಮಾಡಿದ್ದೀವಿ. ಪಂಜಿನ ಕವಾಯತು ಟಿಕೆಟ್ ಮೊತ್ತ ರೂಪಾಯಿ 1,000 ಒಬ್ಬರಿಗೆ. ಗೋಲ್ಡ್ ಕಾರ್ಡ್ ಮೊತ್ತ ರೂಪಾಯಿ 6,500 ಒಬ್ಬರಿಗೆ. 6,000 ಇತ್ತು, 6,500 ಮಾಡಿದ್ದೀವಿ. ಗೋಲ್ಡ್ ಕಾರ್ಡ್ ಹೊಂದಿರುವವರಿಗೆ ಜಂಬೂ ಸವಾರಿ, ಪಂಜಿನ ಕವಾಯತು, ಚಾಮುಂಡಿ ಬೆಟ್ಟ, ಚಾಮರಾಜೇಂದ್ರ ಮೃಗಾಲಯ, ಅರಮನೆಗೆ ವೀಕ್ಷಣೆಗೆ ಮಾತ್ರ ಅವಕಾಶವಿರುತ್ತದೆ. ಒಂದು ಗೋಲ್ಡ್ ಕಾರ್ಡ್ ಬಾರ್ ಟಿಕೆಟ್ರಲ್ಲಿ ಒಬ್ಬರಿಗೆ ಮಾತ್ರ ಪ್ರವೇಶ ಇರುತ್ತೆ. ಇದು as per online registration for tickets and gold card.
But ಅರಮನೆದು ಜಾಸ್ತಿ ಆಯ್ತು, ಹೋದ ಸರಿ 1,500.
ಮೂರು ಇಲ್ಲ, ಹೋದ ಇದ್ದಷ್ಟೇ ಒಂದು 500 ರೂಪಾಯಿ ಜಾಸ್ತಿ ಮಾಡಿದ್ವಿ ಅಷ್ಟೇ. Bar www Mysuru Dasara
.gov.in.
GOV.in ಇದರಲ್ಲಿ 26/9/24ರಿಂದ 30/9/24ರವರೆಗೆ 5 ದಿನಗಳ ಕಾಲ ಆನ್ಲೈನ್ ಮೂಲಕ ಖರೀದಿಸಲು ಅವಕಾಶ ಕಲ್ಪಿಸಲಾಗಿರುತ್ತೆ. ಇದರ ಉಪಯೋಗವನ್ನು ಸಾರ್ವಜನಿಕರು ಖರೀದಿ ಮಾಡೋಕ್ಕೆ ಬಳಸ್ಕೋಬೋದು. ಟಿಕೆಟ್ಗಳ ದರ, ಟಿಕೆಟ್ ಮಾರಾಟ ಪ್ರಾರಂಭದ ದಿನಾಂಕ 26/9/24ರ ಈ ಟಿಕೆಟ್ಗಳನ್ನು ಮೈಸೂರು ದಸರಾ 24ರ ಅಧಿಕೃತ ಜಾಲತಾಣ HTTPS same, ಅದು ಸೇಮ್ ಮೂಲಕ ಖರೀದಿ ಮಾಡಬಹುದು. ಅರಮನೆ ಆವರಣದೊಳಗೆ ಜಂಬೂ ಸವಾರಿ ವೀಕ್ಷಣೆಗೆ.
ಇದು wrightnews.